ತಾಲೂಕಿನ ಅಯ್ಯಪ್ಪನಗರ ವಿದ್ಯಾನಗರದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮಂದಿರದಲ್ಲಿ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಎಂಬತ್ತು ಜನ ಭಕ್ತಾದಿಗಳು ಶ್ರೀ ಅಯ್ಯಪ್ಪ ಸ್ವಾಮಿಗಳ ಮಾಲಾಧಾರವನ್ನ ಶ್ರೀ ಶಿವದಾಸ ಗುರುಸ್ವಾಮಿರವರ ನೇತೃತ್ವದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲವನ್ನ ಭಕ್ತರಿಗೆ ಧರಿಸಲಾಯಿತು. ಶ್ರೀ ಅಯ್ಯಪ್ಪ ಸ್ವಾಮಿ ಮೂರ್ತಿಗೆ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕಾರಟಗಿ, ಹಣವಾಳ, ಶ್ರೀ ರಾಮನಗರ, ಕೋಟೆಯ ಕ್ಯಾಂಪ್, ದನಪುರ, ಮರಳಿ ಇನ್ನು ಅನೇಕ ಗ್ರಾಮಗಳಲ್ಲಿ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಅಯ್ಯಪ್ಪ ಸ್ವಾಮಿಗೆ ಪುನೀತರಾದರು. ಈ ಸಂದರ್ಭದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮೂಲಗುರುಗಳಾದ ಶ್ರೀ ಶಿವದಾಸ ಗುರುಸ್ವಾಮಿ, ಎಸ್ ವೆಂಕಟಸ್ವಾಮಿ ಗುರುಸ್ವಾಮಿಗಳು, ಶ್ರೀ ನಾಗೇಶ್ ಸ್ವಾಮಿ, ಹೆರೂರು ನರೇಶ್ ಸ್ವಾಮಿ, ಶ್ರೀ ರಾಮನಗರ ಮಹದೇವಪ್ಪ ಸ್ವಾಮಿ, ಮಾಂತೇಶ್ ಸ್ವಾಮಿ ಇನ್ನು ಅನೇಕ ಸ್ವಾಮಿಗಳು ಪಾಲ್ಗೊಂಡಿದ್ದರು.